ಡಾಕ್ಟರ್ ಗಿರೀಶ್ ಕರೆ ಮಾಡ್ತಿದ್ದಂಗೆ ಎಂಟ್ರಿ ಕೊಟ್ಟ ಇನ್ಸ್ಪೆಕ್ಟರ್ ಧರ್ಮೇಂದ್ರ. ಇಲ್ಲಿ ಆಗ್ತಾ ಇತ್ತು, ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇತ್ತು. ಇದರ ಮಧ್ಯೆ ಇವರು ಬಂದಿದ್ ಹೇಗೆ ಹಾಗಾದ್ರೆ? ಧರ್ಮೇಂದ್ರ ಅವರು ವಿವಿಪುರಂ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತವ್ರು. ಇವರು ಸೀದಾ ಇವರು ಒಂದು ಕರೆ ಮಾಡ್ತಿದ್ದಂಗೆ ಸೀದಾ ಆಸ್ಪತ್ರೆಗೆ ಬರ್ತಾರೆ. ಹಾಗೆ ಬಂದವ್ರೆ ಡಾಕ್ಟರ್ ಶಿವಲಿಂಗಯ್ಯ ಅವರ ಚೇಂಬರ್ಗೆ ಎಂಟ್ರಿ ಕೊಡ್ತಾರೆ. ಅವರು ಎಂಟ್ರಿ ಕೊಟ್ಟಿದ್ದೆ ಹಾಗಾದ್ರೆ ಸೀದಾ ಅವರ ಚೇಂಬರ್ಗೆ ಯಾಕೆ ಹೋದ್ರು ಇವರು ಅಂತ. ಚೇಂಬರ್ನಿಂದ ಹೊರ ಬರ್ತಿದ್ದಂಗೆ ಗರಂ ಆಗಿದ್ರಂತೆ. ಆ ಗರಂ ಆಗಿ ನಮ್ಮ ಪ್ರತಿನಿಧಿಯ ಮೇಲೆ ಕೂಗಾಟ ಕಿರ್ಚಾಟ ಎಲ್ಲಾ ಕೂಡ ನಡೆದಿದೆ. ದಿಢೀರ್ ಗರಂ ಆಗಿ ಹೋದಕ್ಕೆ ಚೇಂಬರ್ ಒಳಗಡೆ ನಡೆದಿರುವಂತಹ ಮಸಲತ್ತಾದ್ರೂ ಏನು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಧರ್ಮೇಂದ್ರ ಅವರು ದಿಢೀರ್ ಅಂತ ಹೇಳಿ ತಮ್ಮ ಮೂಡನ್ನೇ ಚೇಂಜ್ ಮಾಡಿಕೊಂಡು ಗರಂ ಆಗಿ ಇವರ ಮೇಲೆ ಎಗರಾಡೋದಕ್ಕೆ ಕಾರಣ ಆದ್ರೂ ಏನು ಹಾಗಾದ್ರೆ? ಇವರು ಹಾಗೆ ಬಂದವ್ರೆ ಜನತಾ ಟಿವಿಯ ವರದಿಗಾರನ ಮೇಲೆ ಗರಂ ಆದ್ರಲ್ಲ, ಅದ್ ಯಾಕೆ? ಒಳಗಡೆ ಏನ್ ನಡೀತ ಹಾಗಾದ್ರೆ? ಏನ್ ಮಸಲತ್ತು ನಡೆದಿರೋ ಕಾರಣ ಇವರು ಈ ರೀತಿಯಾಗಿ ಗರಂ ಆಗಿ ಹೊರಗ್ ಬಂದ್ರು? ಜನತಾ ಪ್ರತಿನಿಧಿ ವಿರುದ್ಧವೇ ದೂರು ಕೊಡಿ ಅಂತ ಹೇಳಿ ಡಾಕ್ಟರ್ ಗಿರೀಶ್ ರೆಡ್ಡಿಗೆ ಇವರು ಹೇಳ್ತಾರಂತೆ. ಗಿರೀಶ್ ರೆಡ್ಡಿ ಅವರೇ, ನೀವೇ ಈ ಒಬ್ಬ ಜನತಾ ಟಿವಿಯ ಪ್ರತಿನಿಧಿಯ ವಿರುದ್ಧ ದೂರು ಕೊಡಿ ಅಂತ ಹೇಳಿ ಅಲ್ಲಿ ಡಾಕ್ಟರ್ಗೆ ಹೇಳಿ ಹೋಗ್ತಾರಂತೆ. ಜನತಾ ಪ್ರತಿನಿಧಿ ವಿರುದ್ಧವೇ ಡಾಕ್ಟರ್ ಗಿರೀಶ್ ರೆಡ್ಡಿ ಅವರನ್ನ ಎತ್ತಿ ಕಟ್ಟುವಂತ ಪ್ರಯತ್ನವನ್ನ ಯಾಕೆ ಮಾಡಿದ್ರು ಈ ಒಬ್ಬ ಇನ್ಸ್ಪೆಕ್ಟರ್? ದೂರು ಕೊಡ್ರಿ ಅಂತ ಹೇಳಿ ಹೇಳಿ ಹೊರಟಿದ್ದಾದ್ರು ಯಾಕೆ? ಇಲ್ಲಿ ನ್ಯಾಯ ಹೇಳಬೇಕಾಗಿರುವಂತ ಇನ್ಸ್ಪೆಕ್ಟರ್ ಗಿರೀಶ್ ರೆಡ್ಡಿ ಅವರ ಪಕ್ಷ ವಹಿಸಿದ್ದ ನಿಷ್ಪಕ್ಷ ಕೆಲಸ ಮಾಡದೆ ಗಿರೀಶ್ ಅವರ ಬೆನ್ನಿಗೆ ಇವರು ನಿಂತಿದ್ದು ಸರಿನಾ ಹಾಗಾದ್ರೆ? ಮಾಧ್ಯಮಗಳಿಗೆ ಹೀಗಾದ್ರೆ ಇನ್ನು ಸಾಮಾನ್ಯ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಇವರು ನ್ಯಾಯ ಒದಗಿಸ್ತಾ ನೀವೇ ಹೇಳಿ. ನಮ್ಮದೇ ಅಂದ್ರೆ ನಮ್ಮ ವಿರುದ್ಧ ಜನತಾ ಟಿವಿಯ ವಿರುದ್ಧವೇ ಕೇಸ್ ಮಾಡ್ಲಿ, ನಮಗೆ ಏನೂ ತೊಂದರೆ ಇಲ್ಲ, ನಾವು ನ್ಯಾಯ ಸಮ್ಮತವಾಗೇ ಇದ್ದೀವಿ, ನಿಯತ್ತಾಗೆ ಕೆಲಸ ಮಾಡ್ತಿದ್ದೀವಿ, ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ವಿರುದ್ಧವೇ ದೂರು ಕೊಡ್ಲಿ. ಅನ್ಯಾಯವನ್ನ ಪ್ರಶ್ನಿಸಿದ್ದೆ ಇಲ್ಲಿ ತಪ್ಪಾಗಿ ಕಾಣಿಸುತ್ತೆ, ಇಲ್ಲಿ ಪ್ರಶ್ನಿಸ್ತಲೇ ಇರ್ತೀವಿ ನಾವ್, ಯಾವತ್ತೂ ಕೂಡ ನಾವು ಪ್ರಶ್ನೆ ಮಾಡೋದನ್ನ ನಿಲ್ಸೋದಿಲ್ಲ. ಅನ್ಯಾಯ ಪ್ರಶ್ನಿಸಿದ್ದೇವೆ, ಪ್ರಶ್ನಿಸ್ತಾಲೇ ಇರ್ತೀವಿ. ಡಾಕ್ಟರ್ ಗಿರೀಶ್ ರೆಡ್ಡಿ ವಿರುದ್ಧ ಸುದ್ದಿ ಮಾಡ್ತಾಲೇ ಇರ್ತೀವಿ ನಾವ್, ನಮ್ಮನ್ನ ಯಾರು ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ. ತಪ್ಪಾಗಿದ್ರೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ದೂರು ನೀಡ್ಲಿ. ಅನ್ಯಾಯದ ಪ್ರಶ್ನೆ ಮಾಡೋದು ನಮ್ಮ ಪತ್ರಿಕಾ ಧರ್ಮವಾಗಿದೆ. ನಾವು ನಮ್ಮ ಧರ್ಮವನ್ನ ಮರೆತು ಕೆಲಸ ಮಾಡೋದಕ್ಕೆ ಸಿದ್ಧರಿಲ್ಲ.
ಇಲ್ಲಿ ಗಿರೀಶ್ ರೆಡ್ಡಿ ಅವರು ಸ್ವತಃ ನಮ್ಮ ಜನತಾ ಪ್ರತಿನಿಧಿಯನ್ನ ತಮ್ಮ ಆಫೀಸ್ಗೆ ಕರ್ಸ್ಕೊಂಡ್ರು. ವಿಕ್ಟೋರಿಯಾ ಆಸ್ಪತ್ರೆಗೆ ಬನ್ನಿ, ನೀವೆಲ್ಲ ಏನೆಲ್ಲ ಆರೋಪ ಮಾಡ್ತಿದ್ದೀರಾ ಅದಕ್ಕೆ ನಾನು ಉತ್ತರ ಕೊಡ್ತೀನಿ, ಆಸ್ಪತ್ರೆಗೆ ಬನ್ನಿ ಅಂತ ಇವರೇ ಸ್ವತಃ ಕರೆದಿದ್ರು. ಆ ಒಂದು ಮಾತಿನ ಅನ್ವಯ ನಮ್ಮ ಜನತಾ ಟಿವಿಯ ಪ್ರತಿನಿಧಿ ಅವರ ಮಾತಿನ ಅನ್ವಯ ಅಲ್ಲಿಗೆ ಹೋದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಇಲ್ಲಿ ದಿಢೀರ್ ಅಂತ ಹೇಳಿ ಡಾಕ್ಟರ್ ಗಿರೀಶ್ ಅವರು ಇನ್ಸ್ಪೆಕ್ಟರ್ ಅನ್ನ ಕರೆಸಿದ್ಯಾಕೆ, ಅವರು ಬಂದು ಚೇಂಬರ್ ಒಳಗೆ ಹೋಗಿ ಹೊರ ಬರ್ತಿದ್ದಂಗೆ ಇಷ್ಟೆಲ್ಲ ಹೈ ಡ್ರಾಮಾ ಕ್ರಿಯೇಟ್ ಮಾಡಿದ್ದಕ್ಕೆ ನಮ್ಮ ಪ್ರತಿನಿಧಿಯ ಮೇಲೆ ಗರಂ ಆಗಿದ್ ಯಾಕೆ ಅನ್ನುವಂಥದ್ದು. ಇಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಆಗಿ ನ್ಯಾಯ ಪರವಾಗಿ ನಿಲ್ಬೇಕಾಗಿದ್ದವರು ಇಲ್ಲಿ ಡಾಕ್ಟರ್ನ ಪರವಾಗಿ ನಿಂತಿದ್ಯಾಕೆ? ಇವರಿಬ್ಬರ ಮಧ್ಯೆ ಅಂತದ್ ಏನಿತ್ತು, ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ಇಲ್ಲಿ ಇಷ್ಟೆಲ್ಲ ನಡೀತಾ ಇರೋದನ್ನ ನೋಡಿದ್ರೆ ನಮಗೂ ಕೂಡ ಅನುಮಾನ ಬರುತ್ತೆ, ನಿಮಗೂ ಕೂಡ ಅನುಮಾನ ಬರುತ್ತೆ. ಇಲ್ಲಿ ನಾವೇನು ಅವರನ್ನ ಎಳ್ಕೊಂಡು ಆಚೆ ತರೋದಕ್ಕೆ ಹೋಗಿರ್ಲಿಲ್ಲ, ಅವರು ಮಾಡಿರುವಂತ ಆರೋಪದ ಬಗ್ಗೆ ಸ್ಪಷ್ಟನೆ ಮಾಹಿತಿ ಅಷ್ಟೇ ಕೇಳೋದಕ್ಕೆ ಹೋಗಿದ್ದು. ಅವರು ಮಾಹಿತಿಯನ್ನ ಕೊಟ್ಟಿದ್ರೆ ಆಗೋಗ್ಬಿಡ್ತಿತ್ತು, ಸ್ಪಷ್ಟನೆಯನ್ನ ನೀಡಿದ್ರೆ ಆಗೋಗ್ಬಿಡ್ತಾ ಇತ್ತು. ಆದ್ರೆ ಇವರು ಸ್ಪಷ್ಟನೆಯನ್ನು ಕೊಡದೆ ಮಾಹಿತಿಯನ್ನು ಕೊಡದೆ ಇಷ್ಟು ಹೈಡ್ರಾಮಾ ಕ್ರಿಯೇಟ್ ಮಾಡಿ ಇನ್ಸ್ಪೆಕ್ಟರ್ನ ಕರೆಸಿ ಅದನ್ನ ಇನ್ನೊಂದು ಆಯಾಮಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಇವರು ಮಾಡಿದ್ದಕ್ಕೆ ನಮಗೆ ಇಲ್ಲಿ ಅನುಮಾನ ಮತ್ತಷ್ಟು ಹೆಚ್ಚಾಯ್ತು. ನಮ್ಮ ವಿರುದ್ಧವೇ ಕೇಸ್ ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮ ಜನತಾ ಟಿವಿಯ ಪ್ರತಿನಿಧಿಯ ಪರವಾಗಿ ನಿಲ್ಬೇಕಾಗಿದ್ದವರು ಇವರು ಗಿರೀಶ್ ರೆಡ್ಡಿ ಅವರಿಗೆ ನಮ್ಮ ಜನತಾ ಟಿವಿಯ ವಿರುದ್ಧವೇ ಕಟ್ಟಿಕೊಡ್ತಾರೆ ಅಂತಂದ್ರೆ ಇಲ್ಲೇನೋ ಆಗ್ತಾ ಇದೆ ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ತಪ್ಪೋ ಒಪ್ಪೋ ಇವರು ವಿಚಾರಣೆ ಮಾಡಬೇಕಾಗಿತ್ತು, ಆದ್ರೆ ವಿಚಾರಣೆಯೇ ಮಾಡದೆ ಒಂದು ಕಡೆ ನಿಂತು ಒಂದು ನಿರ್ಧಾರವನ್ನ ತೆಗೆದುಕೊಳ್ತಿದ್ದಾರೆ ಅಂತಂದ್ರೆ ಇಲ್ಲೇನೋ ಹುಳುಕಿದೆ, ಇವರ ನಡುವೆ ಏನೋ ಇದೆ, ಇಲ್ಲೇನೋ ಕಾಂಟ್ಯಾಕ್ಟ್ಗಳು ನಡೀತಿವೆ ಅನ್ನುವಂಥದ್ದು ಮೂಡ್ತಾ ಇರುವಂತ ಪ್ರಶ್ನೆ. ಇದನ್ನ ನೋಡಿದಾಗ ನಿಮಗೂ ಅನ್ಸಲ್ವಾ ಇಲ್ಲೇನೋ ಆಗ್ತಿದೆ ಅಂತ ಹೇಳಿ? ಇದನ್ನ ನಾವು ಕೊನೆವರೆಗೂ ಬಿಡೋದಿಲ್ಲ, ಇದಕ್ಕೆ ಒಂದು ತೆರೆ ಬೀಳಲೇಬೇಕು, ಈ ಎಲ್ಲ ಅನ್ಯಾಯಗಳಿಗೆ ನಮಗೆ ಉತ್ತರ ಸಿಗಲೇಬೇಕು.